ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಹಂಗೆ ಹೇಳಿ ಸುಮ್ಮನೆ.
ಇವತ್ತು ಕರ್ನಾಟಕ ರಾಜ್ಯ ಅಹಿಂದ ಒಕ್ಕೂಟದ ಸದಸ್ಯರ ನೋಂದಣಿಯ ಚಾಲನೆ ಕೊಡಲಾಗಿದೆ. ಇವತ್ತು ನಮ್ಮ ಘನಾಧ್ಯಕ್ಷರಾದಂಥ ದೇವಪ್ಪ ನಾಯಕರು ಮತ್ತು ಎಲ್ಲ ಕಾರ್ಯಕಾರಿ ಸಮಿತಿಯ ಬಂಧುಗಳ ಸಮ್ಮುಖದಲ್ಲಿ ಇವತ್ತು ನಂದಿನಿಯನ್ನ ನಮ್ಮ ಸಮಿತಿಯವರಿಗೆ ಈ ಒಂದು ಮೆಂಬರ್ಶಿಪ್ ಅನ್ನ ಕೊಡುವ ಮುಖಾಂತರ ಈ ಒಂದು ಚಾಲನೆಯನ್ನ ನೀಡಲಾಗಿದೆ. ದಯವಿಟ್ಟು ಎಲ್ಲ ಬಂಧುಗಳು ಕೂಡ ಏನು ಈಗ ಮೆಂಬರ್ಶಿಪ್ ಚಾಲನೆ ಕೊಟ್ಟಿದ್ರು ಅದನ್ನೆಲ್ಲರೂ ಕೂಡ ಮೆಂಬರ್ಶಿಪ್ ಆಗಬೇಕು. ಮತ್ತೆ ಎಲ್ಲರೂ ಕೂಡ ನಮ್ಮ ಒಕ್ಕೂಟಕ್ಕೆ ತಮ್ಮ ತಮ್ಮ ಸಮುದಾಯದ ಬಂಧುಗಳನ್ನ ಹೆಚ್ಚಿನ ರೀತಿಯಲ್ಲಿ ಸೇರಿಸಬೇಕು. ಇದು ಅತಿ ಹೆಚ್ಚಾಗಿ ಬೆಳೆದು ಸಂಘಟನೆ ಒಳ್ಳೆ ಆ, ಬಲಿಷ್ಠವಾಗಲಿ ಅಂತ ಹೇಳಿ ನಾವು ಈ ಸಮಾ- ಮ- ಮಾಧ್ಯಮ ಮುಖಾಂತರ ನಾವು ಎಲ್ಲ ನಮ್ಮ ಬಂಧುಗಳಿಗೆ ಮನವಿ ಮಾಡ್ತಾ ಇದ್ದೀವಿ. Sir Kumaraswamy sir, sir
ಅವ್ರು ಕರೀರಿ ಅಂತ.
ಏ, ಇರ್ರಿ.
ಕರ್ನಾಟಕ ರಾಜ್ಯ ಅಹಿಂದ ಒಕ್ಕೂಟ ರಿಜಿಸ್ಟರ್ಡ್ ಈ ವತಿಯಿಂದ ಮೂವತ್ತು ಜಾತಿಗಳನ್ನು ಒಳಗೊಂಡ ಈ ಸಮುದಾಯವನ್ನು ಎಲ್ಲ ಸಮುದಾಯಗಳಲ್ಲೂ ಎರಡೆರಡು ಜನಗಳನ್ನು, ಸಮುದಾಯದ ವ್ಯಕ್ತಿಗಳನ್ನು ಪ್ರಬಲವಾಗಿ ಆರಿಸ್ಕೊಂಡಿದ್ದೀವಿ. ಈ ಕಾರ್ಯಕ್ರಮದ ಉದ್ದೇಶ ನಮ್ಮ ಕರ್ನಾಟಕ ರಾಜ್ಯ ಅಹಿಂದ ಒಕ್ಕೂಟ ಪ್ರಬಲವಾಗಿ ಕರ್ನಾಟಕದಲ್ಲಿ ಹೆಚ್ಚು ರೀತಿಯಲ್ಲಿ ಸಂಘಟಿತರಾಗಿ ಎಲ್ಲಿ ಶೋಷಣೆಗೆ ಒಳಗಾಗಿದ್ದಾರೆ ಅವರನ್ನಿಗೆ ನ್ಯಾಯ ಕೊಡಿಸುವಂತಹ ಕೆಲಸಕ್ಕೆ ಮೊದಲನೇ ಆದ್ಯತೆ ಕೊಡಬೇಕಾಗಿ ನಮ್ಮ ಈ ಕಾರ್ಯಕ್ರಮದ ಉದ್ದೇಶ. ಇನ್ನೊಂದು ವಿಚಾರ ಏನು ಅಂದರೆ, ಇವತ್ತಿನ ಕಾರ್ಯಕ್ರಮ ಕರ್ನಾಟಕ ರಾಜ್ಯ ಅಹಿಂದ ಒಕ್ಕೂಟದ ಸದಸ್ಯತ್ವ ನೋಂದಾಣಿಕೆ ಕಾರ್ಯಕ್ರಮ. ನಾವು ಯಾರೇ ಒಬ್ಬ ಚೀಫ್ ಒಬ್ಬರನ್ನ ಮಿನಿಸ್ಟರ್ನಾಗಲಿ ಎಮ್ ಎಲ್ ಎ ಆಗಲಿ ಕೂಗಿಲ್ಲ. ನಮ್ಮ ಸದಸ್ಯತ್ವ ಕಾರ್ಯಕ್ರಮ ನಮ್ಮ ಸದಸ್ಯರುಗಳಿಂದನೇ ಬಿಡುಗಡೆ ಮಾಡುವಂಥ ಕಾರ್ಯಕ್ರಮನ ಇವತ್ತು ಹಮ್ಮಿಕೊಂಡಿರೋದ್ರಿಂದ ನಾವು ಸದಸ್ಯರ ಕೈಯಿಂದನೇ ಬಿಡುಗಡೆ ಮಾಡಿಕೊಂಡು ಈ ಸದಸ್ಯತ್ವನ ಚಾಲನೆಯಲ್ಲಿ ಕೊಡ್ತಾ ಇದ್ದೀವಿ. ಇದು ನೂರು ರೂಪಾಯಿ ಶುಲ್ಕ ಇದು ನಮ್ಮ ಬೈಲಾದಲ್ಲಿರುವಂಥದ್ದು ಮಾನದಂಡ. ಅದನ್ನು ಎಲ್ಲ ಸದಸ್ಯರುಗಳಿಗೂ ಕೊಟ್ಟು ಅದನ್ನು ಎಲ್ಲದನ್ನು
ಸಮಾಜದವ್ರು ಯಾರೇ
ಜನ
ನಮಗೆ ಎಂಬತ್ತ ಏಳು ಜನ ಅಟ್ ಪ್ರೆಸೆಂಟ್ ಇದ್ದಾರೆ ನಮ್ಮ ಕರ್ನಾಟಕ ರಾಜ್ಯ ಅಹಿಂದ ಒಕ್ಕೂಟದಲ್ಲಿ.
ಏನೇನ್ ಬೇಕು?
ಕ್ರಮ ಮುಂದಿನ ದಿನಗಳಲ್ಲಿ ನಾವು ಮುಂದಿನ ಏನೇನು ಹಮ್ಮಿಕೊಂಡಿದ್ದೀವಿ, ಒಂದು ದೊಡ್ಡ ಫಂಕ್ಷನ್ ಮಾಡ್ತಾ ಇದ್ದೀವಿ. ಒಂದು ಎರಡೂವರೆ ಸಾವಿರ ಜನನ ಸೇರಿಸ್ಕೊಂಡು ಒಂದು ಫಂಕ್ಷನ್ ಮಾಡ್ತಾ ಇದ್ದೀವಿ. ಆ ಕಾರ್ಯಕ್ರಮದಲ್ಲಿ ನಮ್ಮ ರೂಪುರೇಷೆಗಳನ್ನು ಅಲ್ಲಿ ನಾವು ನಮ್ಮ ಸಂಘದ ಪರವಾಗಿ ಎಲ್ಲದನ್ನು ಘೋಷಣೆ ಮಾಡ್ತೀವಿ.
ಮೈಸೂರಲ್ಲ ಅಲ್ಲಲ್ಲ.
ಇಡೀ ಕರ್ನಾಟಕ ಫಂಕ್ಷನ್ ಮಾಡ್ತಿರೋದು ನಾವು ಕಲಾಮಂದಿರದಲ್ಲಿ.
ಹಾ.
ಅದು
ಇದು
ಅಹಿಂದದ ಸರ್ವತೋಮುಖ
ಮೂಲಲ್ಲಿ
ಇದು ಸದಸ್ ಸದಸ್ಯತ್ವ ಬರೀ
ಅಭಿವೃದ್ಧಿಗೋಸ್ಕರ ಈ ಒಂದು ಸಂಘವನ್ನು ಮಾಡಿದ್ದೀವಿ. ಇಡೀ ಸ್ಟೇಟ್ ರಾಜ್ಯಾದ್ಯಂತ.
ಕರ್ನಾಟಕ ಕರ್ನಾಟಕ ರಾಜ್ಯಕ್ಕೆ ಸೀಮಿತವಾದ ಸಂಘ ಇದು. ಯಾ ತಾಲೂಕು, ಹೋಬಳಿ ಎಲ್ಲ ಮಟ್ಟದಲ್ಲೂ ಎಲ್ಲ ಪದಾಧಿಕಾರಿಗಳು, ಅಧ್ಯಕ್ಷರುಗಳನ್ನು ಮುಂದಿನ ದಿನಗಳಲ್ಲಿ ಆರಿಸಿ ಕಾರ್ಯಕ್ರಮವನ್ನು ರೂಪ ರೂಪುರೇಷೆಗೆ ತರ್ತಾ ಇದ್ವಿ. ನಮ್ಮ ಸಂಘ ಇದು ಇದು ರಿಜಿಸ್ಟರ್ಡ್ ಸಂಘ, ಆರ್ಡಿನರಿ ಸಂಘ.
ನಿಮ್ಮನ್ನ ಮಾಹಿತಿ ನಿಮ್ಮನ್ನ ಹೇಗೆ
ಕೆಲ ಕೆಲವೊಂದು ಸಂಘಟನೆಗಳಿದೆ, ಅದು ರಿಜಿಸ್ಟರ್ ಆಗಿಲ್ಲ. ನಮ್ಮ ಕರ್ನಾಟಕ ರಾಜ್ಯ ಒಕ್ಕೂಟ ಸಂಘ ರಿಜಿಸ್ಟರ್ಡ್ ಸಂಘ ಇದು. ಯಾವುದೇ ಥರದ್ರಲ್ಲೂ ಇದು ತಪ್ಪು ಮಾಹಿತಿನ ಯಾವತ್ತೂ ಯಾವುದೇ ಸಂಘದಲ್ಲಿ ಕೊಡ್ತಾ ಇದ್ರು ನಮ್ಗೆ ಅದು ಬರಲ್ಲ. ಇದು ರಿಜಿಸ್ಟರ್ಡ್ ಸಂಘ ಇರೋದ್ರಿಂದ ನಾವು ನೋಂದಣಿಗೆ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿರೋದು.
ಈ ಒಂದು ಸಂಘದ ಉದ್ದೇಶ ಸರ್ವತೋಮುಖ ಅಭಿವೃದ್ಧಿಗೋಸ್ಕರ ಒಂದು ಪಣ ತೊಟ್ಟು ನಿಂತಿದ್ದೀವಿ. ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಉದ್ದೇಶ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಹಿಂದುಳಿದಿರ್ತಕ್ಕಂಥ ಈ ಸಮಾಜಗಳನ್ನ ತುಳಿತಕ್ಕೊಳಗಾಗಿದೆ. ಇಲ್ಲಿ ಸಾಧಕ ಬಾಧಕಗಳಿಗೆ ನಾವು ಅವರಿಗೆ ಸ್ಪಂದಿಸಿ ಅವರ awareness ಅನ್ನು ಮಾಡುವ, ಅರಿವು ಮೂಡಿಸೋಕ್ಕೋಸ್ಕರ ಈ ಸಂಘಟನೆಯನ್ನು ನಾವು ಮಾಡಿದ್ದೀವಿ. ಎಲ್ಲಾ ರೀತಿಯಲ್ಲೂ ಸಹ ನಾವು ಈ ಏನ್ ಕರ್ನಾಟಕ ರಾಜ್ಯಾದ್ಯಂತ ಇದರ ಪ್ರಚಾರವನ್ನು ಮೂಡಿಸಿ ಅವರ ಸಮಾಜಕ್ಕೆ ಏನಿದೆ ಒಂದು ಒಬಿಸಿಯಲ್ಲಿ ಮೂವತ್ತರಿಂದ ನೂರು ಸಮಾಜಗಳಿದೆ. ಸದ್ಯಕ್ಕೆ ನಮ್ಮಲ್ಲಿ ಮೂವತ್ತು ಸಮಾಜಗಳು ಒಗ್ಗೂಡಿ ಈ ಒಂದು ಸಂಘಟನೆಯನ್ನು ಮಾಡಿದ್ದೀವಿ. ಒಂದು ಎಲ್ಲಾ ರೀತಿಯಲ್ಲಂತಹ ಮೊದಲನೇದಾಗಿ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಅಭಿವೃದ್ಧಿ ಆಗೋದಕ್ಕೋಸ್ಕರ ಈ ಒಂದು ಸಮಾಜವನ್ನ ಸರ್ಕಾರದ ಸವಲತ್ತೇನಿದೆ ಅದನ್ನು ತಲುಪಿಸೋ ರೀತಿಯಲ್ಲಿ ಮತ್ತೆ ಅನ್ಯಾಯ ಆಗತಕ್ಕಂತ ಸಂದರ್ಭದಲ್ಲಿ ನಮ್ಮ ಸಂಘಟನೆ ಹೋಗಿ ಆ ಒಂದು ಸರಿಪಡಿಸುವಂತ ಕೆಲಸವನ್ನು ಮಾಡ್ತಾ ಇದ್ದೀವಿ.
ಏಜ್
ಏಜ್ ಲಿಮಿಟ್ ಇಲ್ಲ, ಸರ್ಕಾರ ಏನು ಕೊಟ್ಟಿದೆ ಅದಕ್ಕಿಂತ ಹೆಚ್ಚಿನ ಪಾಲನ್ನ ಈ ಸಂಘಟನೆಯಲ್ಲಿ ನಾವು ಕೊಟ್ಟು ಅವರಿಂದ್ರೆ ನಾವಿದ್ರೆ, ಮಹಿಳೆಯರಿದ್ರೆ ಮಾತ್ರ ನಾವಿದ್ದೆ. ಈ ದೇಶದ ನಾರಿ ಇದ್ರೆ ಸಂಘಟನೆಯಲ್ಲೂ ಸಾಕು ಅಷ್ಟೇ. ಮನೆ ಹೆಂಗೆ ನಡೆಸ್ತಾರೆ ಹಾಗೆ ಈ ಸಂಘಟನೆ ನಡೆಸೋದಕ್ಕೋಸ್ಕರನು ನಿಮ್ ಕಣ್ಣಾರೆ ಎದುರುಗಡೆ ಇದ್ದಾರೆ ನೋಡಿ ಎಲ್ಲ ನಮ್ಮ ಸ್ತ್ರೀಯರು. ಹಾಗಾಗಿ ನಾವು ಅವರಿಗೆ ಪ್ರಾತಿನಿಧ್ಯ ಕೊಟ್ಟು ಅವರಿಂದ ನಾವು ಈ ಸಂಘಟನೆಯನ್ನ ಮಾಡ್ತಾ ಇದ್ದೀವಿ.
ನಿಮ್ಮ.
ತನಕ ನಾವು ಎಲ್ಲಾ ರೀತಿಯಲ್ಲೂ ಸಾಮಾಜಿಕ ತುಳಿತಕ್ಕೊಳಗಾಗಿದ್ದೀವಿ ಎಲ್ಲ ಈ ಒಂದು ಸಮಾಜಗಳು, ಹಾಗಾಗಿ ಸೇರ್ಕೋಬೇಕು ಅಂತ. ನನ್ನ ಹೆಸರು ಉಮೇಶ್ ಅಂತ, ಕಾರ್ಯಾಧ್ಯಕ್ಷನ ಕೆಲಸ ಮಾಡ್ತಾ ಇದ್ದೀನಿ.
ಒಕ್ಕೂಟ ಮೆಂಬರ್ಶಿಪ್ ಇವತ್ತು ಚಾಲ್ತಿಗೆ ಬಂತು. ನಾನು ವಕೀಲಳಾಗಿ ಇವತ್ತು ಹೇಳೋದಿಷ್ಟೇ, ನಮ್ಮ ನಮ್ಮ ಸಾಂವಿಧಾನಿಕ ಹಕ್ಕುಗಳನ್ನ ಎತ್ತಿಹಿಡಿಯೋದ್ರಲ್ಲಿ ಮತ್ತು ನಮ್ಮ ಮಹಿಳೆಯರಿಗೆ ಒಂದು ಸಮಾನತೆ ಕೊಡೋದ್ರಲ್ಲಿ ಮತ್ತು ಎಲ್ಲ ನಮ್ಮ ಸೆಕ್ಯುಲರಿಸಮ್, ನಾವೆಲ್ಲರೂ ಜಾತ್ಯತೀತ ರಾಷ್ಟ್ರವನ್ನಾಗಿ ಮಾಡೋದ್ರಲ್ಲಿ ನಮ್ಮ ಸ ಈ ಒಂದು ಒಕ್ಕೂಟ ಆ ಒಂದು ನಿಟ್ಟಿನಲ್ಲಿ ಆ ಧ್ಯೇಯೋದ್ದೇಶನ ಇಟ್ಕೊಂಡು ಕೆಲಸ ಮಾಡುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಅಲ್ಲ, ಅದಕ್ಕೊಂದು ಎಲ್ಲದಕ್ಕೂ ಕಾಲಗಳು ಕೂಡಿ ಬರಬೇಕಾಗತ್ತೆ, ನಮ್ಮ ಮನಸ್ಥಿತಿಗಳು ಒಂದಾಗಬೇಕಾಗತ್ತೆ. ಇವತ್ತು ಸಮಯ ಕೂಡ ಬಂದಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಸಿಗುತ್ತೆ ಸರ್, ಅದಕ್ಕೆ ನಮ್ಮ ಹೋರಾಟನೂ ಕೂಡ ಮುಖ್ಯ ಆಗುತ್ತೆ. ಆ ಒಂದು ನಿಟ್ಟಿನಲ್ಲಿ ಇದು ಈ ಒಂದು ಒಕ್ಕೂಟಕ್ಕೆ ನಾವೆಲ್ಲರೂ ಆ, ಸದಸ್ಯತ್ವ ಬೇಕು ಅಂತ ಬಂದಿರುವಂಥದ್ದು ಪವಿತ್ರ ಪವಿತ್ರ ಶ್ರೀಧರ್.
ಒಕ್ಕೂಟ ಕರ್ನಾಟಕ ರಾಜ್ಯದ
ಬನ್ನಿ ವಕೀಲ್ರ.
ನಮಗೆ ದೇವತೆ.
ಅಧ್ಯಕ್ಷರಾಗಿ ನಮ್ಮ ದೇವಪ್ಪ ನಾಯಕರ ಅಧ್ಯಕ್ಷತೆಯಲ್ಲಿ ಇವತ್ತು ಸದಸ್ಯತ್ವನ ನೋಂದಣಿ ಮಾಡ್ಕೊಳಕ ಈ ಸಭೆಯನ್ನು ಕರೆದಿದ್ನು. ನಾನು ಈ ಅಹಿಂದ ಒಕ್ಕೂಟದ ಸಂಘದಲ್ಲಿ ಕಾರ್ಯಾಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇಲ್ಲಿ ಮೂವತ್ತೆರಡು ಜಾತಿಗಳು ಸೇರಿ ಎಲ್ಲ ಸಮಾಜದಲ್ಲಿ ಇವತ್ತು ಇನ್ನೊಂದು ವಿಷಯ ಏನಪ್ಪ ಅಂದರೆ, ಒಬ್ಬೊಬ್ಬರಿಗೆ ಇಪ್ಪತ್ತೈದು ಜನ ಒಂದು ಸಮಾಜದಿಂದ ಸದಸ್ಯರು ಮಾಡ್ಕೋಬೇಕು ಅಂತ ತೀರ್ಮಾನ ತಗೊಂಡಿದ್ದೀವಿ ಇವತ್ತೊಂದು ಮೀಟಿಂಗ್ನಲ್ಲಿ. ಹಂಗಾಗಿ ಒಂದು ನೂರು ರೂಪಾಯಿನ ಮಾಡಿದ್ದೀವಿ ಸಂಘದ ಸುಂಕನ. ಹಂಗಾಗಿ ಮುಂದಿನ ದಿವಸದಲ್ಲಿ ಹೆಚ್ಚು ಕರ್ನಾಟಕ ರಾಜ್ಯದಲ್ಲಿ ಜಿಲ್ಲೆ ಜಿಲ್ಲೆ ಪ್ರತಿ ಒಂದು ಜಿಲ್ಲೆಯಲ್ಲೂ ಅಧ್ಯಕ್ಷ ಮಾಡಿ, ತಾಲೂಕು ಮಟ್ಟದಲ್ಲಿ ಅಧ್ಯಕ್ಷಗಳು ಮಾಡಿ, ಸಂಘಟನೆ ಮಾಡ್ಕೊಂಡು ಕಡ ಕಟ್ಟ ಕಡೆ ಗ್ರಾಮದಲ್ಲಿ ಇರತಕ್ಕಂಥ ವ್ಯಕ್ತಿ ಕೂಡ ನ್ಯಾಯ ಸಿಕ್ಕಬೇಕು ಅನ್ನೋದೇ ನಮ್ಮ ಈ ಸಂಘದ ಗುರಿ ಆಗಿರ್ತದೆ. ಹಾಗಾಗಿ ಎಲ್ಲ ಒಗ್ಗಟ್ಟಿಂದ ಕೆಲಸ ಮಾಡ್ತೀವಿ ಅಂತೇಳಿ ನನ್ನ ಒಂದು ಇತ್ತು ಸರ್. ಈಗ ಕೆಲಸ ಮಾಡ್ತಾ ಇಲ್ಲ, ಈಗ ಇದ್ದವೆ ಎಲ್ಲ ಸಂಘ ಮಾಡಿದರೆ ಒಂದು ರಿಜಿಸ್ಟ್ರೇಷನ್ ಮಾಡಲಿಲ್ಲ, ಒಂದು ಆಡಿಟರ್ ಮಾಡಿಸ್ಲಿಲ್ಲ, ಹಂಗಂಗೆ ಸ್ಟಾಪ್ ಆಗ್ಬಿಟ್ಟು. ಹಂಗಾಗಿ ಇವರು ಒಂದು ಏನು ರಿಜಿಸ್ಟ್ರೇಷನ್ ಮಾಡ್ಕೊಂಡು ಲೀಗಲ್ ಆಗಿ ಸಂಘನ ಮಾಡಬೇಕು, ಒಗ್ಗಟ್ಟಾಗಿ ಎಲ್ಲ ಒಮ್ಮತ್ತ ತಗೋಬೇಕು ಅಂತಲೇ ಮಾಡಿರೋದು ಸರ್. ನನ್ನ ಹೆಸರು ನಾಗರಾಜ್, ಕರಳ್ಪುರ ನಾಗರಾಜ್ ಅಂತ, ಮೈಸೂರು ಜಿಲ್ಲೆಯ ಉಪ್ಪಾರ ಸಂಘದ ಅಧ್ಯಕ್ಷರು ಹಾಗೂ ಈ ಸಂಘದಲ್ಲಿ ನಾನು ಕಾರ್ಯಾಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೀನಿ ಸರ್.
ಇವತ್ತಿನ ದಿನ ಕರ್ನಾಟಕ ರಾಜ್ಯ ಅಹಿಂದ ಒಕ್ಕೂಟ ಸ್ಥಾಪನೆಯಾಗಿ ರಿಜಿಸ್ಟ್ರೇಟ್ ಆಗಿದೆ. ನಮ್ಮ ಈ ಉದ್ದೇಶ ಏನಪ್ಪಾ ಅಂತಂದರೆ, ಸಣ್ಣ ಸಣ್ಣ ಸಮಾಜದವರು ಒಂದು ಮೂವತ್ತೈದರಿಂದ ಐವತ್ತು ಸಮಾಜಗಳು ತುಂಬ ತುಳಿತಕ್ಕೆ ಒಳಗ ಒಳಗಾಗಿದ್ದಾವೆ. ಈ ಮಾಡಿರೋ ಉದ್ದೇಶ ಅಷ್ಟೇ, ಎಲ್ಲರೂ ಸಂಘಟನೆಗಳನ್ನ ಮಾಡಿದ್ದಾರೆ, ಯಾರೂ ಅದನ್ನು ಸಣ್ಣ ಸಮಾಜಕ್ಕೆ ನ್ಯಾಯ ದೊರಕಿಸ್ಕೊಟ್ಟಿಲ್ಲ. ನಾವೆಲ್ಲ ಉದ್ದೇಶ ಏನು ಇಟ್ಕೊಂಡಿರೋದು ಅಂದ್ರೆ ಆ ಸಮಾಜಕ್ಕೆ ನ್ಯಾಯ ಸಿಗಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಈ ಸಂಘನ ಸ್ಥಾಪನೆ ಮಾಡಿ, ಪ್ರತಿ ನಮ್ಮ ಉದ್ದೇಶ ಇರೋದು ಇದು ಬರೀ ಹತ್ತು ಸಾವಿರ ಇಪ್ಪತ್ತು ಸಾವಿರ ಅಲ್ಲ, ಒಂದು ಕೋಟಿ ಹತ್ತತ್ರ ನಾವು ದಾಟಬೇಕು ನಮ್ಮ ಸಂಘ ಅಂತ ಹೇಳಿ ಈಗ ರಾಜ್ಯ ಮಟ್ಟದಲ್ಲಿ ಆಗಿದೆ. ರಾಜ್ಯ ಮಟ್ಟದ ಪದಾಧಿಕಾರಿಗಳೆಲ್ಲ ನೇಮಕ ಆಗಿದ್ದಾರೆ. ಜಿಲ್ಲಾ ಮಟ್ಟ ಮತ್ತು ಜಿಲ್ಲೆ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ಹೋಬಳಿ ಮಟ್ಟದಲ್ಲಿ ನಾವು ಆ ಲೆವೆಲ್ ತನಕ ಇಳಿದು ಎಲ್ಲ ಕಡೆ ಸಂಘಟನೆ ಮಾಡಿ ಕರ್ನಾಟಕದಲ್ಲೇ ಅಹಿಂದ ಒಕ್ಕೂಟ ಅಂದ್ರೆ ಏನು ಅನ್ನೋದನ್ನ ನಾವು ತೋರಿಸ್ಬೇಕು ಅಂತ ಉದ್ದೇಶ ಇಟ್ಟುಕೊಂಡು ನಾವೆಲ್ಲ ಕೆಲಸ ಮಾಡೋದಕ್ಕೆ ಅಂತ ಬಂದಿದ್ದೀವಿ. ಅದರಿಂದ ಇದಕ್ಕೆ ನಾವೆಲ್ಲ ಇವತ್ತು ಮೆಂಬರ್ಶಿಪ್ಪನ್ನು ಮಾಡಿ ಪ್ರತಿಯೊಬ್ಬ ಡೈರೆಕ್ಟರ್ಗಳು ಎಲ್ಲ ಜವಾಬ್ದಾರಿ ತಗೊಂಡು ಈಗ ತಾ ಜಿಲ್ಲಾ ಮಟ್ಟದಲ್ಲಿ ಇಳಿಬೇಕು, ತಾಲೂಕು ಮಟ್ಟದಲ್ಲಿ ಸ್ಟೆಪ್ ಬೈ ಸ್ಟೆಪ್ ಮಾಡ್ತೀವಿ. ಎಲ್ಲ ಮಾಧ್ಯಮದವ್ರನ್ನೆಲ್ಲ ತಗೊಂಡು ಪ್ರೆಸ್ ಮೀಟ್ ಎಲ್ಲ ಮಾಡ್ತೀವಿ. ಎಲ್ಲ ಪ್ರಮುಖರನ್ನೆಲ್ಲ ಕರೆಸ್ಬಿಟ್ಟು ಎಲ್ಲ ರಾಜ್ಯದ ಜಿ ಎಲ್ಲ ಸಮಾಜದ ಅಧ್ಯಕ್ಷರುಗಳನ್ನೆಲ್ಲ ನಾವು ಭೇಟಿ ಮಾಡಬೇಕು ಅಂತ ನಮ್ಮ ಉದ್ದೇಶ ಇದೆ. ನಾವು ಇವರಿಗೆ ನ್ಯಾಯ ಕೊಟ್ಟು ತೋರಿಸ್ಕೊಡ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ನಾವು ಈ ಸಂಘಕ್ಕೆ ಬಂದಿದ್ದೀವಿ.
ನಿಮ್ಮ ಹೆಸರು?
ಅಂಜಪ್ಪ ಅಂತ ನಾವು ನೇಕಾರ ರಾಜ್ಯ ಒಕ್ಕೂಟದ ಅಧ್ಯಕ್ಷನೂ ಸಹ ಆಗಿದ್ದೀನಿ. ನಾವು ಹೌಸಿಂಗ್ ಸೊಸೈಟಿ ಅಧ್ಯಕ್ಷನೂ ಆಗಿದ್ದೀನಿ, ಬನಶಂಕರಿ ಪತ್ತಿನ ಸಂಘದ ಅಧ್ಯಕ್ಷನಾಗಿ ನಮ್ಮ ಸಮಾಜದಲ್ಲೂ ಕೆಲಸ ಮಾಡ್ಕೊಂಡು, ಸಂಘ ಸಂಸ್ಥೆಯಲ್ಲಿ ಕೆಲಸ ಮಾಡ್ಕೊಂಡು ಈ ಸಂಘಕ್ಕೆ ಸೇರ್ಕೊಂಡಿದ್ದೀವಿ. ಇದು ಒಳ್ಳೇದಾಗುತ್ತೆ ಅಂತ ನಮ್ಮ ಅನಿಸಿಕೆ ಇಟ್ಕೊಂಡು ಇವತ್ತು ಈ ಕಾರ್ಯಕ್ಕೆ ಬಂದಿದ್ದೀವಿ.
ನನ್ನ ಕಾರ್ಯವೈಖರಿನ ನೋಡಿ ನನ್ನ ಈ ಸದಸ್ಯ ಸದಸ್ಯತ್ವಕ್ಕೆ ತಗೊಂಡಿದ್ದಾರೆ. ನಮ್ ನಾನು ಈಡಿಗ ಜನಾಂಗಕ್ಕೆ ಸೇರಿದ್ದೀನಿ. ನಮ್ಮ ಜನಾಂಗದಲ್ಲೂ ಸುಮಾರು ಸಂಘ ಸಂಸ್ಥೆಗಳಿದೆ. ಆದ್ರೆ ಎಲ್ಲಾ ಜನಾಂಗದವರು ಒಂದು ಏನಾದ್ರು ಒಂದು ಪ್ರಾಬ್ಲಮ್ ಇದೆ ಅಂದಾಗ ಬೇರೆ ಜನಾಂಗ, ತುಳಿತಕ್ಕೆ ಒಳಗಾಗಿರೋ ಜನಾಂಗ ಸೇರಿ ಎಲ್ಲರೂ ಒಂದಾಗಿ ಹೋದಾಗ ನಮಗೆ ನ್ಯಾಯ ಸಿಗ್ಬೋದು ಅಂತ ಹೇಳಿ ನಾನು ಇವರ ಒಂದು ಚಟುವಟಿಕೆ ಇಷ್ಟಪಟ್ಟು ನಾನು ಸದಸ್ಯತೆ ತಗೊಂಡಿದ್ದೀನಿ. ನಾನು ಈಡಿಗ ಸಮಾಜಕ್ಕೆ ಸೇರಿರೋದು. ನನ್ನ ಹೆಸರು ಬಂದು ನಂದಿನಿ ಅಂತ ಹೇಳಿ, ನಾನು ಹುಣಸೂರಿಂದ ಬಂದಿದ್ದೀನಿ. ನಂಬಿಕೆ ಇದೆ ಸ್ವಾಮಿ, ನಂಬಿಕೆ ಇದೆ. ಯಾಕಂದ್ರೆ ಒಂದು ಒಬ್ರು ಹೋಗೋ ಕಡೆ ಒಂದು ಹತ್ತು ಜನ ಕೈಗೂಡಿಸಿದಾಗ ಆ ಒಗ್ಗಟ್ಟಲ್ಲಿ ಒಂದು ಶಕ್ತಿ ಇದೆ ಅನ್ನೋದು ನಮ್ಗೆ ಗೊತ್ತಿರೋಂಥ ವಿಷಯ. ಅದರಿಂದ ನಾವು ಎಲ್ಲರೂ ಸೇರಿ ಒಂದು ಹೋರಾಟ ಮಾಡಬೇಕು ಅಂತ ಬಂದಿರೋದು.
ನಮ್ಮ ಸಂಘದಿಂದ ಉತ್ತಮವಾದ ಸಮಾಜ ನಿರ್ಮಾಣ ಮಾಡಬೇಕು ಮತ್ತು ಅತಿ ತುಳಿತಕ್ಕೊಳಗಾಗಿರೋಂಥ ಸಮಾಜವನ್ನು, ಜಾತಿಯನ್ನು ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಒಂದು. ಮತ್ತು ನಾನು ಈ ಸಂಘಕ್ಕೆ ಸೇರಿರೋ ಉದ್ದೇಶ ಅಂದರೆ, ನಮ್ಮದು ಭಾವಸಾರ ಕ್ಷತ್ರಿಯ ಸಮಾಜ, ಅಂದರೆ ದರ್ಜಿ ಜನಾಂಗದಲ್ಲಿ ನಾವು ಸೇರಿರೋದಾಗಿದ್ದೀವಿ. ಈ ಸಂಘಕ್ಕೆ ಈ ಕಾರ್ಯವೈಖರಿನ ನೋಡ್ಬಿಟ್ಟು ನಮ್ಮ ಸಂಘದ ಅಧ್ಯಕ್ಷರಾದಂಥ ದ್ಯಾವಪ್ಪ ನಾಯಕರವರ ಸಮ್ಮುಖದಲ್ಲಿ ಒಳ್ಳೆ ಕೆಲಸ ಮಾಡೋಣ ಅನ್ನೋ ನಿಟ್ಟಿನಲ್ಲಿ ಈ ಸಂಘಕ್ಕೆ ಜಾಯ್ನ್ ಆಗಿದ್ದೀನಿ. ಪ್ರಕಾಶ್ ಅಂತ.
ಇರ್ಲಿ ಬಾರಣ.
ಎಲ್ರಿಗೂ ನಮಸ್ಕಾರ.
ಇರಲಿ, ಮಾತಾಡಿರುತ್ತೆ ಅರುಣ.
ಈ ಕರ್ನಾಟಕ ಅಹಿಂದ ಒಕ್ಕೂಟದಲ್ಲಿ ನಾವು ರಿಜಿಸ್ಟ್ರೇಷನ್ ಮಾಡಿ ಪ್ರಾರಂಭ ಮಾಡಿ ಸುಮಾರು ಎರಡು ತಿಂಗಳು ಹತ್ತತ್ರ ಬರ್ತಾ ಇದೆ.
ಹಾಂ, ಮುಂದೆ ಬನ್ನಿ, ಹಿಂಗೆ ಬಣ್ಣ.
ಇವತ್ತು ಆ ನಿಟ್ಟಿನಲ್ಲಿ ಮೆಂಬರ್ಶಿಪ್ಪನ್ನು ಮಾಡಬೇಕು, ಇಲ್ಲಿಗೆ ಒಂದು ಸಂಖ್ಯೆ ಹೆಚ್ಚು ಮಾಡಬೇಕು ಅಂತೇಳಿ ನಾವು ಇವತ್ತು ಮೆಂಬರ್ಶಿಪ್ ಆಂದೋಲನ ಇಟ್ಕೊಂಡು ಇಲ್ಲಿ ಇವತ್ತೆಲ್ಲ ಸೇರಿದ್ದೀವಿ ನಾವು ಇಲ್ಲಿ ಜಲದರ್ಶಿನಿಯಲ್ಲಿ. ಇದು ಒಗ್ಗಟ್ಟಿನಲ್ಲಿ ಬಲವಿದೆ ಅಂದಂಗೆ ನಾವು ಹೆಚ್ಚಿಗೆ ಸಂಖ್ಯೆ ಇದ್ದು ಒಂದು ಯಾವುದೇ ಒಂದು ಇದ್ರ ಬಗ್ಗೆ ಹೋರಾಟ ಮಾಡಿದ್ರು ಕೂಡ ಅದು ಒಗ್ಗಟ್ಟಿನಲ್ಲಿ ಒಂದು ಶಕ್ತಿ ಇದೆ. ಆ ಶಕ್ತಿನ ಪೂರ್ತಿ ಈಗ ಕರ್ನಾಟಕದ ಕಮಿಟಿ ಆಗಿದೆ. ಈಗ ನೆಕ್ಸ್ಟ್ ಈಗ ಜಿಲ್ಲಾವಾರು ಮಟ್ಟದಲ್ಲಿ ಮತ್ತು ತಾಲೂಕು ಮಟ್ಟದಲ್ಲಿ, ಹೋಬಳಿ ಮಟ್ಟದಲ್ಲಿ, ಈವನ್ ಹಳ್ಳಿಗಳಿಗೂ ಕೂಡ ಪ್ರತಿಯೊಬ್ಬ ಇಂಡಿವಿಜುವಲ್ಗೂ ಕೂಡ ಇಲ್ಲಿ ಮೆಂಬರ್ಶಿಪ್ ತಗೊಂಡು ಅವರು ಇಲ್ಲಿ ಸಕ್ರಿಯವಾಗಿ ಒಂದು ಸ್ವಲ್ಪ ಆದ ಆದಷ್ಟು ಅವರು ಭಾಗವಹಿಸಿ ಈ ಸಂಘದ ಒಂದು ಇದನ್ನು ಇದು ಮಾಡಬೇಕು, ಮತ್ತು ನಾವು ಬೆಳೆಸಬೇಕು, ಇದನ್ನು ಬೇರೆಯವ್ರಿಗೆ ಎಲ್ಲ ಒಂದು ಮಾದರಿ ಆಗಬೇಕು ಅಂತೇಳಿ ಸಂಘ ಗಟ್ಟಿ ಆಗಬೇಕು. ಆ ಗಟ್ಟಿ ಆಗಬೇಕಾದ್ರೆ ಹೆಚ್ಚಿನ ಮೆಂಬರ್ಶಿಪ್ ಬೇಕು. ಅದಕ್ಕೋಸ್ಕರ ಇವತ್ತು ಮೆಂಬರ್ಶಿಪ್ ಆಂದೋಲನ ಮಾಡ್ತಾ ಇದೆ. ಆ ನಿಟ್ಟಿನಲ್ಲಿ ನಾವೆಲ್ಲ ಒಂದು ತೊಡಗಿಸ್ಕೊಂಡಿದ್ದೀವಿ. ಇದು ಮುಂದೆ ತುಂಬ ಪ್ರಚಲಿತವಾಗಿ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಒಂದು ಏನು ಇದು ಸಂಸ್ಥೆ ಅನ್ನೋದನ್ನು ತೋರಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ನಾವೆಲ್ಲ ಕೆಲಸ ಮಾಡ್ತಾ ಇದ್ದೀವಿ.
ಯಾವುದಕ್ಕೆ ನ್ಯಾಯ ಒದಗಿಸ್ಬೋದು?
ಮೇಡಮ್, ಇಲ್ಲಿ ನ್ಯಾಯ ಅನ್ನೋದಕ್ಕಿಂತ ಇದು ನಾನು ಕಾನೂನು ಸಲಹೆಗಾರನಾಗಿ, ನಾನು ಕರ್ನಾಟಕ ರಾಜ್ಯ ಅಹಿಂದ ಒಕ್ಕೂಟದ ಕಾನೂನು ಸಲಹೆಗಾರನಾಗಿ ನಾನು ಆಯ್ಕೆಯಾಗಿದ್ದೀನಿ. ನಾನು ಕಾನೂನು ಆಧ್ಯಾತ್ಮಿಕ ಮತ್ತು ಕಾನೂನಲ್ಲಿ ಏನು ಚೌಕಟ್ಟಿನಲ್ಲಿ ನಮ್ಮ ಸಂಘ ನಡಿಬೇಕು, ಅದು ಯಾವ ದೇಹ ದೇಶಗಳಿಗೆ ಅವರೊಳಗಾಗಿರಬೇಕು, ಯಾವುದೇ ಒಂದು ಒಂದು ಸಂಘ ಸಂಸ್ಥೆಗಳು ಅನುಗುಣವಾಗಿ ಕೆಲಸ ಮಾಡಬೇಕು ಅನ್ನೋದು ನಾನು ಇವರಿಗೆ ನಾನು ಹೇಳ್ಕೊಡ್ತಾ ಇದ್ದೀನಿ. ಮತ್ತು ಕರ್ನಾಟಕ ರಾಜ್ಯ ಅಹಿಂದ ಒಕ್ಕೂಟ ಇದೊಂದು ಒಂದು ಸಮುದಾಯಕ್ಕೆ ಸಂಬಂಧಪಟ್ಟಿದ್ದಲ್ಲ, ಮೂವತ್ತು ನಲವತ್ತು ಸಮ ಸಮುದಾಯಗಳು ಸೇರಿ ಮಾಡ್ಕೊಂಡಿರುವಂಥದ್ದು. ಯಾವುದೇ ಒಂದು ಸಮುದಾಯ ಒಂದು ತುಳಿತಕ್ಕೊಳಗಾದಂಥ ಸಂದರ್ಭದಲ್ಲಿ ಒಂದೇ ಸಮುದಾಯ ಹೋಗಿ ಆ ಕಾನೂನು ಅವ್ರ ಹಕ್ಕನ್ನು ಪಡ್ಕೊಳ್ಳೋಕ್ಕಾಗಲ್ಲ. ಎಲ್ಲ ಸಮುದಾಯಗಳು ಸೇರಿ ಅವ್ರಿಗೆ ನಾವು ಬೆಂಬಲವಾಗಿ ನಿಂತಂಥ ಸಂದರ್ಭದಲ್ಲಿ ಅವ್ರಿಗೊಂದು ಕಾನೂನಾತ್ಮಕವಾಗಿ ಅವ್ರಿಗೊಂದು ಅವರ ಏನು ಧ್ಯೇಯೋದ್ದೇಶ ಇರ್ತದೆ ಅದನ್ನು ಒದಗಿಸ್ಕೊಡ್ಬೋದು ಅಂತ ಹೇಳಿ ನಾನು ಕರ್ನಾಟಕ ರಾಜ್ಯ ಅಹಿಂದ ಒಕ್ಕೂಟದ ಕಾನೂನು ಸಲಹೆಗಾರನಾಗಿ ರವಿಚಂದ್ರ ಅಂತ ಹೇಳಿ ಮೈಸೂರು. ನಾನು ಯಾವುದೇ ನನ್ನ ಸಮಯ ಎಲ್ಲ ಏನೇ ಇದ್ರೂ ನನ್ನ ಕಚೇರಿಗೆ ಸಂಬಂಧಪಟ್ಟಂತ ನಾನು ಟೈಮ್ ಕೊಟ್ಕೊಂಡು ಬಂದು ಇರಲಿ, ನಾನು ದುಡಿತೀನಿ.
ರಾಜ್ಯ ಅಹಿಂದ ಒಕ್ಕೂಟ ಇವತ್ತು ರಚನೆ ಆಗಿದೆ, ಕೆಲಸ ಮಾಡ್ತಾ ಇದೆ ಅಂತ ನಂಗೆ ತುಂಬ ಸಂತೋಷ ಆಗ್ತಾ ಇದೆ. ಕಾರಣ ಏಕೆಂದರೆ ಎರಡ್ ಸಾವಿರದ ಹದಿನೈದು ಹದಿನಾರರಿಂದ ಕೂಡ ನಾವು ಕರ್ನಾಟಕ ರಾಜ್ಯ ಅಲೆಮಾರಿ ಬುಡಕಟ್ಟು ಮಹಾಸಭಾದಲ್ಲಿ ಕೆಲಸ ಮಾಡ್ತಾ ಇದ್ವಿ. ಅಲ್ಲಿ ಎಪ್ಪತ್ನಾಲ್ಕು ಸಮುದಾಯ ಇದ್ರೂ ಕೂಡ ಇಂಥ ಒಂದು ದೊಡ್ಡ ಒಂದು ಸಂಘಟನೆ ಕೂಡ ಒಕ್ಕೂಟ ನಾವು ಮಾಡೋಕ್ಕಾಗಿರ್ಲಿಲ್ಲ. ಏಕೆಂದರೆ ಇವತ್ತು ನಮಗೆ ಸಿಗಂಥ ಸೌಲಭ್ಯಗಳು ಕೂಡ ಆಗಲಿ, ಸರ್ಕಾರದ ಮಟ್ಟದಲ್ಲಾಗಲಿ, ಇಲಾಖೆಯ ಮಟ್ಟದಲ್ಲಾಗಲಿ ಕೆಲಸ ಮಾಡೋಕ್ಕಾಗ್ತಿಲ್ಲ ಮತ್ತು ಪಡ್ಕೊಳ್ಳೋಕೆ ಕೂಡ ಆಗ್ತಾಯಿಲ್ಲ. ಎಲ್ಲ ಒಂದು ಕಡೆ ನಮ್ಮ ಒಂದು ಸಂಘಟನೆಯ ಒಂದು ಸಮಸ್ಯೆ ಅಂತ ನಾವು ಅನ್ಕೊಂತಾ ಇದ್ವಿ. ಬಟ್ ಇವತ್ತು ನನಗೆ ನಮ್ಮ ದೇವಪ್ಪ ಸರ್ ರಾತ್ರಿ ಹೇಳಿದಾಗ ಈಗ ದಿಗ್ಗಿದೆ ನೀವು ಬರಬೇಕು ಅಂದಾಗ ನಂಗೆ ತುಂಬ ಖುಷಿಯಾಗಿ ಖುಷಿ ಆಯ್ತು. ಅವ್ರು ಬರೋದೊಂದು ಚೂರು ತಡ ಆಯಿತು ಅಷ್ಟೇ. ಬಂದು ಇವ್ರ ಜೊತೆ ಸೇರಿದಾಗ ನನಗೆ ಇನ್ನೊಂದು ಬಲ ಏನಪ್ಪ ಅಂದರೆ ಎಲ್ಲರೂ ನೋಡಿದಾಗ ತುಂಬ ಖುಷಿ ಆಗ್ತದೆ. ನನಗೆಲ್ಲ ಒಂದು ನನ್ನ ನನ್ನ ಸಮುದಾಯಕ್ಕಾಗಿರ್ಬೋದು ಅಥವಾ ಇನ್ನಿತರ ಸಮುದಾಯಗಳಿಗಾಗ್ಬೋದು, ನಾವು ಇವತ್ತಿಗೂ ಕೂಡ ಎಲ್ಲ ಒಂದು ಸಣ್ಣ ಸಣ್ಣ ಸಮುದಾಯಗಳಾಗಿರ್ಬೋದು, ಅವುಗಳಲ್ಲಿ ಅಲ್ಲಿ ತುಳಿತಕ್ಕೋಸ್ಕರ ಸಮಸ್ಯೆಗಳನ್ನ ಬಗೆಹರಿಸಕ್ಕೆ ನಾವು ಹೋಗ್ತಾ ಇದ್ವಿ. ಆದರೆ ಆ ಬಗೆಹರಿಸಕ್ಕೆ ಆಗ್ತಾ ಇಲ್ಲ. ಈಗ ಮುಂದೆ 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 ತಳ್ತಾನೆ ಇರ್ತಾರೆ ಅಧಿಕಾರಿಗಳು. ಅಲ್ಲಿ ನಾವೆಲ್ಲ ನಾವು ಒಟ್ಟಾಗಿ ಆ ಸಂಘಟನೆಯಲ್ಲಿ ಕೆಲಸಗಳು ಮಾಡೋದ್ರಿಂದ ಇಂಥ ಸಮಸ್ಯೆಗಳನ್ನ ಬಗೆಹರಿಸ್ಬೋದು ಅನ್ನೋ ಒಂದು ನನ್ನ ಆಸೆ, ಅದು ಕೂಡ ವಿಷಯ. ಇವತ್ತು ಸದಸ್ಯತ್ವವನ್ನು ಇವತ್ತು ನಾವು ಇವತ್ತು ಇಂದು ಪ್ರಾರಂಭ ಮಾಡಿದ್ದೀವಿ. ನಮ್ಮ ಕರ್ನಾಟಕ ರಾಜ್ಯ ಅಹಿಂದ ಒಕ್ಕೂಟದ ಸದಸ್ಯತ್ವವನ್ನು ಪ್ರಾರಂಭ ಮಾಡಿದ್ವಿ. ಇದು ಇನ್ನೂ ಹೆಚ್ಚು ಹೆಚ್ಚು ಆಗಲಿ ಅಂತೇಳಿ ಹೇಳ್ತಾ ತಮಗೆ ವಂದಿಸುತ್ತಾ ನನ್ನ ಎರಡು ಈ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ಎಲ್ಲಾರನ್ನೂ ಒಟ್ಟುಗೂಡಿಸಿದ್ದೀರ, ಹೇಗಿತ್ತು ನಿಮ್ಮ ಶ್ರಮ?
ಕರ್ನಾಟಕ ರಾಜ್ಯ ಅಹಿಂದ ಒಕ್ಕೂಟ ಇದು ಒಂದು ಪಕ್ಷಾತೀತ ಸಂಘಟನೆ. ಯಾವುದೇ ಒಂದು ಪಕ್ಷಕ್ಕೆ, ಒಂದು ಜಾತಿಗೆ, ಒಂದು ಧರ್ಮಕ್ಕೆ ಸೀಮಿತವಾದಂಥ ಸಂಘಟನೆ ಅಲ್ಲ. ರಾಜ್ಯದಲ್ಲಿ ಅಹಿಂದ ಸಂಘಟನೆಯನ್ನು ಮಾಡಿರೋ ಉದ್ದೇಶ ಏನು, ಶತಶತಮಾನಗಳಿಂದ ಶೋಷಣೆಗೆ ಒಳಪಟ್ಟಿದ್ದಾರೋ ಅಂಥ ಸಮಾಜಗಳಿಗೆ ನ್ಯಾಯವನ್ನು ಕೊಡಿಸಬೇಕು ಅನ್ನೋ ಉದ್ದೇಶವನ್ನು ಇಟ್ಕೊಂಡು ಮಾಡಿರುವಂಥ ಸಂಘಟನೆ. ಶೈಕ್ಷಣಿಕವಾಗಲಿ, ರಾಜಕೀಯವಾಗಲಿ, ಆರ್ಥಿಕವಾಗಲಿ ಯಾವುದೇ ಕ್ಷೇತ್ರದಲ್ಲಿ ಯಾವ ಸಮಾಜಕ್ಕೆ ಸ್ಥಾನಮಾನ ಸಿಕ್ಕಿಲ್ವೋ ಅಂಥ ಸಮಾಜಗಳಿಗೆ ಸ್ಥಾನವನ್ನು ಕಲ್ಪಿಸಿಕೊಡ್ಬೇಕು ಅನ್ನೋ ಉದ್ದೇಶವನ್ನು ಇಟ್ಕೊಂಡು ಈ ಸಂಘವನ್ನು ಸ್ಥಾಪನೆ ಮಾಡಿದ್ದೀವಿ. ಈ ರಾಜ್ಯದಲ್ಲಿ ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷ ಕಳೆದಿದೆ. ಆದರೂ ಕೂಡ ಕೆಲವು ವರ್ಗಗಳಿಗೆ ಇನ್ನೂ ಕೂಡ ಯಾವುದೇ ರಾಜಕೀಯ ಪ್ರಾತಿನಿಧ್ಯ ಸಿಕ್ಕಿಲ್ಲ. ಒಂದು ಕೆಲವು ವರ್ಗಗಳಿಗೆ ಗ್ರಾಮ ಪಂಚಾಯತಿ ಮೆಂಬರ್ ಆಗೋಕ್ಕೂ ಕೂಡ ಅವಕಾಶ ಸಿಕ್ಕಿಲ್ಲ. ಇದೆಲ್ಲಾನು ನೋಡಿದಾಗ ನಮ್ಮ ಸಂಘಟನೆಯ ಮುಖಾಂತರ ಹೋರಾಟ ಮಾಡಿ ಅಂಥ ಸಮುದಾಯಗಳಿಗೆ ಹಕ್ಕನ್ನು ಅವ್ರಿಗೆ ಕೊಡಿಸ್ಬೇಕು, ಅವ್ರಿಗೆ ಸಾಮಾಜಿಕ ನ್ಯಾಯವನ್ನು ಕಲ್ಪಿಸ್ಕೊಡ್ಬೇಕು ಅನ್ನೋ ಉದ್ದೇಶವನ್ನು ಇಟ್ಕೊಂಡು ಈ ಸಂಘಟನೆಯನ್ನು ಮಾಡಿದ್ದೀವಿ. ನೂರಕ್ಕೆ ನೂರು ಸುಳ್ಳು. ನಮಗೆ ಯಾವುದೇ ರಾಜಕೀಯ ಆಸೆ ಇಲ್ಲ. ನಾವ್ಯಾವುದು ಅಧಿಕಾರವನ್ನು ಪಡೆಯೋ ನಿಟ್ಟಿನಲ್ಲೂ ಹೋರಾಟವನ್ನು ಹಮ್ಮಿಕೊಂಡಿಲ್ಲ.
ನಾವು ಸುಮಾರು ಇಪ್ಪತ್ತು ವರ್ಷದಿಂದ ಸಾಮಾಜಿಕ ಚಳವಳಿಗಳಲ್ಲಿ ಭಾಗವಹಿಸಿಕೊಂಡು ನೊಂದ ಸಮುದಾಯಗಳ ಪರವಾಗಿ ಕೆಲಸ ಮಾಡ್ಕೊಂಡ್ ಬರ್ತಾವೆ. ಇಲ್ಲಿವರೆಗೆ ನಾವು ಯಾರನ್ನೂ ಕೂಡ ಯಾವ ಪಕ್ಷದವ್ರನ್ನೂ ಹೋಗಿ ನನಗೆ ಅಧಿಕಾರ ಕೊಡಿ ಅಂತ ಎಲ್ಲೂ ಕೇಳಲ್ಲ, ಮುಂದೆನೂ ಕೇಳಲ್ಲ. ಏನಿದ್ರು ಯಾವ ಸಮುದಾಯಗಳಿಗೆ ರಾಜಕೀಯ ಸ್ಥಾನಮಾನ, ಸಾಮಾಜಿಕ ಸ್ಥಾನಮಾನ, ಆರ್ಥಿಕ ಸ್ಥಾನಮಾನ ಸಿಕ್ಕಿಲ್ವೋ ಆ ಸಮುದಾಯಗಳಿಗೆ ಅಧಿಕಾರವಂತ ಹಕ್ಕನ್ನು ಕೊಡ್ಸಿದ್ರೆ ಅದು ನನಗೆ ಅಧಿಕಾರ ಸಿಕ್ದಂಗೆ. ಆದ್ರಿಂದ ಆ ನಿಟ್ಟಿನಲ್ಲಿ ನಾವು ಕೆಲಸವನ್ನು ಮಾಡ್ತೀವಿ.
ಪ್ರವಾಸ ಕೈಗೊ.
ಮುಂದಿನ ದಿನಗಳಲ್ಲಿ ನಮ್ಮ ಸಂಘ ಉದ್ಘಾಟನೆ ನಂತರ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಎಲ್ಲ ಕಡೆಗಳು ಸದಸ್ಯತ್ವ ಅಭಿಯಾನವನ್ನು ಹಮ್ಮಿಕೊಂಡು ಪ್ರತಿ ಹಳ್ಳಿಗೂ ಭೇಟಿ ನೀಡುವುದ್ರ ಮುಖಾಂತರ ಜಿಲ್ಲಾ ಕಮಿಟಿಗಳವರು ಹೋಗಿ ಅವ್ರು ಮಾಡೋದು, ಜ ತಾಲೂಕು ಕಮಿಟಿಯವರು ಹಳ್ಳಿಗಳಿಗೆ ಹೋಗಿ ಸದಸ್ಯತ್ವವನ್ನು ಮಾಡಿಸುವಂಥ ಒಂದು ಕೆಲಸವನ್ನು ಮಾಡಿಸ್ತೀವಿ. ಪ್ರಸ್ತುತ ಇತ್ತು ಅಂತ ನನ್ನ ಭಾವನೆ. ಕೆಲವು ನಾವು ಅವರ ಬದುಕಿನ ಜೊತೆಗೆ ಸಂಘಟನೆ ಮಾಡಬೇಕು ಮೂಲ ಉದ್ದೇಶ. ಮೊದಲು ಬದುಕು, ಬದುಕಿನ ಜೊತೆಗೆ ಸಂಘಟನೆ ಮಾಡೋದು. ಯಾವ ಸ ಈಗ ಇವರು ಟೈಲರ್ ವೃತ್ತಿ ಮಾಡ್ತಾರೆ, ಆ ವೃತ್ತಿ ಮಾಡಿ ಬನ್ನಿ ಸಂಘಟನೆ ಮಾಡಿ ಅನ್ನಲ್ಲ. ಈಗ ನಮ್ಮ ನಾಗರಾಜಣ್ಣವ್ರು ಕಾಂಟ್ರಾಕ್ಟ್ ಮಾಡ್ತಾರೆ, ಅವ್ರು ಬಿಟ್ಬಿಟ್ಟು ಬಂದು ಸಂಘಟನೆ ಮಾಡಿ ಅನ್ನಲ್ಲ. ಈ ಅವರ ವೃತ್ತಿಯನ್ನ ಮಾಡ್ಕೊಳ್ಳೋದ್ರ ಜೊತೆಗೆ ವಾರದಲ್ಲಿ ಒಂದು ದಿವಸ ಎರಡು ದಿವಸ ಸಂಘಟನೆ ಮಾಡಿಕೊಂಡು ಹೋಗ್ತೀವಿ ಅಷ್ಟೇ. ಇಡೀ ರಾಜ್ಯದಲ್ಲಿ ಕರ್ನಾಟಕ ರಾಜ್ಯ ಹಿಂದೂ ಕೂಟ ಒಕ್ಕೂಟ ಒಂದು ಮಾದರಿಯ ಸಂಘಟನೆಯಾಗಿ ಬೆಳೆಸಬೇಕು ಅನ್ನೋ ಉದ್ದೇಶ ಮತ್ತು ಕನಸನ್ನು ಕಟ್ಕೊಂಡಿದ್ದೀವಿ ನಾವು.